ಏ ಹಿಂಗ ಸಿಟ್ಟಿ ಬರತ್ತೀನಿ. ಮೊದಲ ಏನಾದ್ರು ಸುಮ್ ಗಪ್ ಕುಂದಿರ್ತೈತಿ, ಈಗ ಸಿಟ್ಟಿ ಬರತಿ ಯಾಕ?
ಎರಡ್ ದಿನ ಗಪ್ ಕುಂದ್ರದ್ ಹಂಗ? ಹಾ
ಗೊತ್ತಾದ ಇದನ್ನ ತೋರಿಸ್ಬೇಡ ನೀ ಹುಳಕ. ಈಗ ಸಿಟ್ಟಿ ಬರತ್ತೆ ನೀ ಏನೋ ಪರಕ್ ಆಗೈತಿ, ಏನೋ ಗದ್ಲ ಆಗೈತಿ ಇದು ಒಟ್ಟ. ನಾ ಹೋದಾಗ
ಏ ಹೋಗ್ರಿ, ಸುಮ್ ಸುಮ್ನೆ ಹೋಗ್ರಿ, ಏನ್ ಕಿರಿಕಿರಿ ಹಚ್ತೀರಿ? ಎರಡ್ ದಿನ ಆರಾಮ್ ನೆಮ್ಮದಿಯಾಗಿ ಇರಾಕ್ ಬಿಡಂಗಿಲ್ಲ.
ನೀ ಸಿಟ್ಟಿ ಬರ್ಬೇಕಾದ್ರೆ ಇದು ನನಗೆ ಗೊತ್ತೈತಿ, ಇದು ಏನೋ ಇದು ಗದ್ಲ ಆಗೈತಿ, ಇದು ನನಗೆ ಗೊತ್ತಾಗೈತಿ, ಇದು
ಹ್ಮ್ ಆಗೈತ್ ನೋಡ್ರಿ, ಏನ್ ಮಾಡ್ತೀರಿ ಈಗ?
ಗದ್ಲಾಗೈತೆ.
ಹ್ಮ್ ಆಗೈತಿ.
ಹಾ ಇಲ್ಲ ಸರಳ ಹೇಳ್ತಾಳೆ. ಏಯ್ ಕರೆ ಹೇಳ, ಕರೆ ಹೇಳ, ಗದ್ಲ ಆಗೈತ ಸರ್ ಹೇಳ್ತಿ. ಯಾರು ಬಂದಿದ್ರು ಮನೆಗೆ? ಯಾರು ಬಂದ್ರ ನಮ್ಮ ಮನೆಗೆ?
ಯಾರು ಏನ್ ನಮ್ಮ ಮನೆಗ್ ಬಂದಿರ್ಕಿಲ್ಲ, ನಾನು ಅವ್ರ ಮನೆಗೆ ಹೋಗಿದ್ದೆ.
ಹಾ
ಒಬ್ಬಗ ಕೈ ಕೊಟ್ಟಿನಿ, ಒಬ್ಬಗ ಕಾಲ್ ಕೊಟ್ಟಿನಿ.
ನೀನ ಅವ್ರ ಮನೆಗೆ ಹೋಗಿ ಒಬ್ಬ ಕೈ ಕೊಟ್ಟು ಒಬ್ಬ ಕಾಲ್ ಕೊಟ್ಟ್ಯಾ?
ಹ್ಮ್
ಯಪ್ಪೋ, ಅತ್ತೆಲ್ಲ ಮುಂದೇನು ಕೊಟ್ಟಿಲ್ಲ? ಇಲ್ಲ ಮುಂದೇನಿಲ್ಲ
ಇಲ್ಲ, ಒಬ್ಬಗ ಮ್ಯಾಳ್ಗಿ ಮೇಲೆ ಕರ್ಕೊಂಡ್ ಮುಕ್ಕೊಂಡಿನಿ.
ಹೇಳ. ಅವ್ ಕೊಡ್ಲಿ ತಗೊಂಡು ಅವ್ನು ಕಡ್ದ ಬಿಡ್ತಾನೆ. ಹೇಳ ಯಾವ ಹೇಳ ಮೊದಲೇ ನೀ ಇಲ್ಕನ ಮತ್ತೆ ನೀನು ಕೊಡುತ್ತ ಮತ್ತೆ ಹೇಳ ಯಾವ ಯಾವನ್ ಕರ್ಕೊಂಡ್ ಮಕ್ಕೊಂಡಿದ್ ಮ್ಯಾಳಗಿ ಮ್ಯಾಗ ಹೇಳ.
ಕಡ್ದ ಬಿಡ್ತೀಯ? ಅವನ್ ಕಡಿತೇನಿ ಪಕ್ಕ?
ಹಾ ಬೆಟ್ಟ ಜಾತಿ ಮಗನ ಅಲ್ಲ, ಅವ್ನು ಕಡ್ದ ಮನೆಗೆ ಬರ್ತಾನೆ, ಇಲ್ಕನ ಮನೆಗೆ ಬರುದಿಲ್ಲ. ಹೇಳ ಯಾರವ್?
ಕಳ್ಕೊಂಡ ಅವ್ನ ಹೆಂಡತಿನ ಹುಡ್ಕ್ಯಾಡಕ್ ಹೋದವನ ಅಪ್ಪನ್ ಜೋಡಿ ಮಲ್ಕೊಂಡಿನಿ.
ಏನಂದೆ? ಕಳ್ಕೊಂಡವನ್ ಹೆಂಡ್ತಿನ ಹುಡುಕ್ಯಾಡಕ್ ಹೋದವನ ಅಪ್ಪನ ಹುಡಿ ಮಕ್ಕೊಂಡಿದ್ದಿ. ಎಲ್ಲಿದವ ತೋರಸವನು ಗಾ. ಅವನ ಕಡದ ಮನಿ ಕಾಲಿಡ್ತಾನೆ ಇದನ್ನ ತಿಳ್ಕೊ.
ಹೋಗ್ರಿ.
ಅವನ ಕಡದ ಮನಿ ಕಾಲಿಡ್ತಾನೆ, ಇಲ್ಲಿ ಕಡೆ ಮನೆಗೆ ಬರುದಿಲ್ಲ ಹೊಳ್ಳಿ ಅವನ ಜೀವ ತಗೊಂಡ ಬರ್ತಾನೆ. ಏನು ಕಳ್ಕೊಂಡ್ ಕಳ್ಕೊಂಡವನ ಹೆಂಡ್ತಿನ ಮುಂದೆ
ಕಳ್ಕೊಂಡ ಅವ್ನ ಹೆಂಡತಿನ ಹುಡ್ಕ್ಯಾಡಕ್ ಹೋದ್ ಅವ್ರ ಅಪ್ಪನ್ ಜೋಡಿ, ಅವ್ರ ಅಪ್ಪನ್ ಜೋಡಿ.
ಹುಡುಕ್ಯಾಡಕ್ ಹೋದವನ ಅಪ್ಪನ ಅಪ್ಪನ ಹುಡಿ ಮುಕ್ಕೊಂಡಿ ತಿಳ್ಕೊ.
ಹ್ಮ್
ಮತ್ತೆ ನೆಪರ್ತ್ ಕಳ್ಕೊಂಡವನ ಇನ್ನೊಮ್ಮೆ ಕಳ್ಕೊಂಡವನ
ನನಗ ಹೊಳ ಮಳ ಮಾತಾಡಕ್ ಆಗಂಗಿಲ್ರಿ.
ಕಳ್ಕೊಂಡ ಗಪ್ರ ಕಳ್ಕೊಂಡವನ್ ಹೆಂಡ್ತಿನ ಹುಡುಕ್ಯಾಡಕ್ ಹೋದವನ ಅಪ್ಪನ ಕಡ್ದ ಬರ್ತಾನೆ, ಬಿಡುದೇ ಇಲ್ಲ ಜಾತಿ ಮಗ.
ಹೋಗ್ರಿ ಹೋಗ್ರಿ.
ಎರಡು ದಿವಸ ಆತ ಕೂಳಿಲ್ಲಾರ್ದ ಕೊಳ್ಳಿ ತಗೊಂಡು ಅಡ್ಡಾಡತಾನೆ, ಒಟ್ಟ ಸಿಗಂಡ್ ಸಿಗವಲ್ಲ. ಸಿಕ್ಕರೆ ಐತವಳ ಮತ್ತೆ ಹಸ್ತನ ಕಲಾಸ ಹಾಕಿ ಅವನು ನಾನು ಸಿಟ್ಟು ಹುಚ್ಚೇರ ಬರಾಕತೈತಿ. ಈ ಸಿಟ್ಟು ಬಂದ ಮತ್ತೆ ಏನು ಅವನು ಇದನ್ನ ಇದನ್ನ ಕಡ್ಲಿ ಆಗತ್ತಾ ಅಷ್ಟು ಸಿಟ್ಟು ಬರತ್ತೆ. ಏನ್ ಮಾಡು, ಹೊಟ್ಟೆನ ಸಿಟ್ಟು ರಟ್ಟೆಗಿಲ್ದಂಗ ಆಗೈತಿ. ಎಲ್ಲಿ ಅದಾಳು ಏನದಾಳು ಅಕ್ಕಿ ಒಟ್ಟೆ ಸಿಗೋಳು ಇಲ್ಲ, ಎಲ್ಲೇ ಹೋಗಿ ಹೋಗಿರ್ಬೇಕು ಮಗ. ಕಪೂತ್ನಿ ಇದನ್ನ ಹೊಲಸ್ ಕೆಲಸ ಮಾಡಿ. ಹಾ ಇವಳು ಅವಳಿಗೇನು ಇದ ರೂಢಿ ಮತ್ ಮತ್ ಹಾಯವನೇನು ಹೊಳ್ಳವ ಸೈಲ್ ಬಿಟ್ರೆ ಮತ್ ಹಾಯವನ ಹೊಳ್ಳಿ ಯಾರಿಲ್ಲದಾಗ.
ಕೊಡ್ಲಿಕ್ಕೆ ತರ್ಲಿಲ್ಲ ನೋಡ.
ಏ ಏ ಏನ್ ಮಾಡತ್ತಿ?
ಒಂದು ಹರಿಯ ಗಂಟು ಬಿದ್ದೀನಿ ಇದಕ್ಕೆ, ಇದನ್ನು ಕಡಿದು ಆಗೋಲ್ದ ಮ್ಯಾಗ ಏರಿನೇ ಈ ಟೈಮ್ ಪರ್ಕಿ ಕಡಿದು ಆಗೋಲ್ದ ನನಗೆ.
ಒಳಗೆ ಸಿಟ್ಟು ಬೇಕು, ಸಿಟ್ಟು ಸಿಟ್ಟು ಸಿಟ್ಟ
ಸಿಟ್ಟ ಸಿಟ್ಟ ರಗಡೈತಿ.
ನೋಡಿ ನೀನು.
ಒಂದೇನು ಕೊಡ್ಲಿ ತೊಗೊಂಡು ಏರಿದ್ನೆ, ಈ ಕೊಡ್ಲಿ ಈ ಟೈಮ್ ಪರ್ಕಿನ ಒಂದು ಕಡಿದು ಆಗೋಲ್ದ ನನಗೆ.
ನಿನಗೆ ಇದ್ರ ಕಡು ಚಿಂತೆ. ನನಗೆ ಒಂದು ಬ್ಯಾಟಿ ಈ ಕಡೆ ಏನ್ರ ನೋಡಿಯನ, ಬ್ಯಾಟಿ ಒಂದು ಬ್ಯಾಟಿ ತಪ್ಪಿಸ್ಕೊಂಡೈತು. ಓ ಅವನು ಸಿಟ್ಟ ಸಿಟ್ಟ ಬರತ್ತ ಅವನು.
ಬ್ಯಾಟ್ಯಾ ಏ ಬಾಯಲ್ಲಿ ಹಂಗ್ಯಾಕ ಬ್ಯಾಟಿ?
ಹಾ
ಅದು ಏನು ಮಲ ಹಿಡ್ಲಾಕ ಹೊಂಟಿ ಏನು?
ಏ ಅದು ಬ್ಯಾರೆ ಐತಳ ಈ ಕಡೆ ಏನ್ರ ನೀನು ನೋಡಿಯನ?
ಏನು ಪಕ್ಕಾರ ಹೇಳಿ ಏನು ಏನು ಅಂತ
ಈಗ ಏನು ಹೇಳೋದಿಲ್ಲ, ಒಟ್ಟ ಎಲ್ಲರ ಕಣ್ಣಿಗೆ ಕಂಡ್ರ ಸಾಕ ರಗತ ರಗತ.
ಹುಚ್ಚಿಗೆ ಚಡ್ದೈತಿ ಏನು ಹಿಂಗ್ಯಾಕೋ?
ಏ ಹುಚ್ಚಲ್ ಹುಚ್ಚ ಮಬ್ಬು ಕುಡಿ ಹಿಡ್ದತ್ ನನಗೆ.
ಇಲ್ಲ ಏನ್ರ ಆಗೈತಿ
ಅವನು ಸಿಗವಲ್ದು ಒಟ್ಟ. ಎರಡು ದಿನ ಹುಡುಕ್ತಾರೆ ಒಟ್ಟ ಸಿಗವಲ್ ಬ್ಯಾಟಿ. ಸಿಕ್ಕರ ಒಂದೇ ಇಟ್ಟು ರುಂಡ ಕಲಾಸ ಹಾರಿಸಿ ಬಿಡ್ತಾನೆ, ಒಂದೇ ಇಟ್ಟು ಕಲಾಸ ಹಾಕಿ.
ರುಂಡ?
ಮಾ
ನೀ ಏನು ಪಕ್ಕ ಹೊಡೆದ್ರ ಹೇಳ ಬಿಚ್ಚಿ ಏನಾಗೈತೆ?
ಏನ್ ಹೇಳುದು ನಾವು, ನನಗೆ ಒಟ್ಟ ಮಾಡಿ ಹೇಳ್ಬೇಕತ್ನ ಸಿಗವಲ್ಲ ಅದು ಬ್ಯಾಟಿ. ಎಲ್ಲಿ ಹೋಗಿ ಅಂತ ತಪ್ಪಸ್ ತಪ್ಪಿಸ್ಕೊಂಡೆ
ಬ್ಯಾಟಿ ತಪ್ಪಿಸ್ಕೊಂಡ
ಕಬ್ಬಿನ ಪಡ್ದ ಯಾವ್ರು ಏನು ಎಲ್ಲಿ ಏನು ಇಲ್ಲ ನಮ್ಮೂರ.
ಯಾವ ಯಾವವ
ಅವ ನಿನಗೇನು ಗೊತ್ತು ಬಿಡ, ಅವ ಏನು ಗೊತ್ತು ನಿನಗೆ?
ಈಗ ಮನುಷ್ಯರನ್ನ ಕಡ್ಲಾಕ ಹೊಂಟೀನಿ, ಕೊಲೆ ಮಾಡವ.
ಹಾ ಹೌದು, ಮತ್ತೆ ಬಿಡ್ತಾರ
ಏ ಒಂದು ಹರ್ಯಾಣ ಹಿಡಿದು ಇದನ್ನ ಮ್ಯಾಗ ಕೊಡ್ಲೇರ್ನಿ ಕಾಲ್ ಜಾರಿ ತಳಗ್ ಬಿದ್ನಿ ಒಂದ್ ಸರಿ ಕೊಡ್ಲೇರ್ ತಳಗ್ ನಿಂತ್ಕೆ ಅಂದ್ ಜಗಳಾಕತ್ತನ. ಇದನ್ನ ತೆಂಗಿನ ಪೈಕಿ ಕಡಿದು ಅಳುದು ಆಗೋಲ್ಲ ನನಗೆ. ಮನುಷ್ಯರನ್ನ ಕಡೆ ಅವತ್ತು ಮನುಷ್ಯರನ್ನ
ಹೌದು, ಮತ್ತೆ ಆ ನಮನೆ ಮತ್ತೆ ಅಂತ ಕೆಲಸ ಮಾಡಿದ್ರೆ ಬಿಡ್ತಾರನ?
ಅಂತ ಕೆಲಸ
ನಾವು ಅದೇನು ಈ ಗಪ್ರಿ ಒಟ್ಟು ಏನಿಲ್ಲ.
ಏ ಏನ್ರ ಮಾಡ್ಯಾನವ?
ಅದೇನು ನಿನ್ ಮುಂದೆ ಹೇಳೋ ಅವಶ್ಯಕತೆ ಇಲ್ಲ. ನೀ ಏನು ಅವನೇನು ನೋಡೇನು?
ಯಾವ ಹೇಳಿ ಅವ ಗೊತ್ತಾಗತ್ ನನಗೆ. ಏನ್ ಮಾಡ್ಯಾನವ?
ಆ ಏನು ಮಾಡ್ಯ ಬೇಡ, ನೀ ಅದನ್ನ ಕೇಳೋಂಗಿಲ್ಲ. ಅವನೇನು ಈ ಕಡೆ ಬಂದಿದ್ದು ನೋಡಿ ಏನು ಹೇಳ. ಮತ್ತೆ ತಿಳಿಲಿಕ್ಕೆ
ಏ ಯಾವ ಹೇಳಿದ್ರ ಗೊತ್ತಾಗತ್ಲ ಯಾವವ?
ಏನು ಹೇಳೋದು ಅವನು?
ಏ ಮರೇ ನೀ ಯಾವ ಅಂತ ಹೇಳಿದ್ರ ಈ ಕಡೆ ಬಂದಾನೋ ಬಿಟ್ಟಾನೋ ಹೇಳ್ತಾನ ನಾನು.
ಸೆಟ್ಟ ಬರ್ತದೆ. ಕಳ್ಕೊಂಡವನ್ ಹೆಂಡ್ತಿನ ಹುಡ್ಕ್ಯಾಡಕ್ ಹೋದವನ ಅಪ್ಪನ ಕೇಳಿ ಏನು ಬಂದಿದ್ದು ನೋಡಿ ನೀನು ಒಟ್ಟ ಹೇಳ.
ಹಾ
ನಿನ್ನ ನೋಡ್ರಿ, ನೀನು ಬರೀ ಕೇಳಿದ ಕೂಡ ಕೆಮ್ಮ ಹತ್ತಿ ನನಗೆ ಹೆಂಗೆ ಹೊಟ್ಟೆ ಖಾರ ಕಲ್ಸಿದಂಗೆ ಆಗಿರ್ಬಾರ್ದು. ಒಪ್ಪ
ಏ ಗಪ್ಪ ಗಪ್ಪ ಕಳ್ಕೊಂಡವನ ಹೆಂಡ್ತಿನ
ಹುಡ್ಕ್ಯಾಡಕ್ ಹೋದವನ ಅಪ್ಪನ.
ನೀ ನೋಡಿ ಏನಂತ ನಾನು ಕೇಳಾಕತ್ತಿ?
ಹಾ ಅವನ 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 ಸಂಬಂಧ ಇಟ್ಟು ಎರಡು ದಿನ ಕೊಡ್ಲಿ ತಗೊಂಡು ಅಡ್ಡಾಡಕತ್ತೀನಿ, ಒಟ್ಟೆ ಸಿಗೋಲ್ಲ.
ಹೆಗ್ಗೋ ನಿನ್ ಮಂಜಿದೆ. ಏ ಸಮಾಧಾನ ಹಿಡಿಯ, ಸಿಗ್ತಾನವ, ಇಲ್ಲೇ ಅದಾನ ಅದಾನ ಇಲ್ಲೇ ಅದಾನ.
ಸಿಕ್ಕರೆ ಮತ್ತೆ ಉಳ್ಸಂಗೆ ಇಲ್ಲ.
ಕೊಡ್ತಿ ಅವನ್ನ ಈಗ
ಬಾ ತೋರ್ಸ ಬಾ, ಆಕಿನ ಬರೇ ಹಿಂಗ್ ಬರೇ ಹಿಂಗ್ ಬಟ್ ಮಾಡಿ ತೋರ್ಸ ಬರೇ
ಬಟ್ ಮಾಡೇ ತೋರಿಸ್ತಾನಂತ. ಕಳ್ಕೊಂಡವನ ಹೆಂಡ್ತಿನ ಹುಡುಕ್ಯಾಡಕ್ ಹೋದವ್ರು ಅಪ್ಪ ಅಪ್ಪ ಬೇಕಿಲ್ಲ ನಿನಗೆ?
ಅಪ್ಪನ. ಹಾ
ಅವನ ಕಡೆ ಓದೀನಿ
ಹಾ ಮತ್ತೆ ಅಂತ ಕೆಲಸ ಮಾಡಿದ್ರೆ ಬಿಡ್ತಾರೇನ?
ಭಾಳ ಶಾನೆ ಮತ್ ನೀ.
ನಾನ ಶಾನೆ ನಿನಗ ನಿನಗಾದ್ರೆ ಗೊತ್ತಾಕಿ ತ್ರಾಸ ಅದು.
ನಿನ್ನಟ್ ಶಾನೆ
ಹಾ, ನಿಮ್ಮ ಮನ್ಯಾಗ.
ಗಪ್ಪರ ಗಪ್ಪಿಲ್ಲಿ, ನಿನ್ನಟ್ ಶಾನೆ ಪ್ರಪಂಚದಾಗ ಯಾರೂ ಇಲ್ಲ ತನ್ನ.
ಹ್ಮ್
ಅಲ್ಲೋ ಎಂತ ಹುಚ್ಚಿರ್ಬೇಕು ನೀ, ನೀ ಎಂತ ಹುಚ್ಚಿರ್ಬೇಕತ್ತ.
ನಾನು ಹುಚ್ಚ?
ಕಳ್ಕೊಂಡವನು ಹೆಂಡ್ತಿನ ಹುಡುಕ್ಯಾಡಕ್ ಹೋದವ್ರ ಅಪ್ಪ ಏನ್ ಮಾಡ್ಯಾನು, ಏನ್ ಮಾಡ್ಯಾನ ಹೇಳ ನನಗೆ ಹೇಳ್ತಾನೆ.
ಏ ಏನ್ ಅದ ಅದನ್ನ ಹೇಳಿದ್ರತ್ತ ಮಂದ್ಯಾಗ.
ಅವ ಏನ್ ಗದ್ಲ ಮಾಡ್ಯಾನ?
ಹಾ ಹಾ
ಗದ್ಲ ಮಾಡ್ಯಾನಿಲ್ಲ. ಅವ ಇರ್ಲಿಕ್ಕಂದ್ರ ನೀನು ಇಲ್ಲ ಇವತ್ತ, ನಾನು ಇಲ್ಲ, ಈ ಜಗಾನೂ ಇಲ್ಲ, ಈ ಪ್ರಪಂಚನೂ ಇಲ್ಲ.
ಹಾ
ಅವ ಬೇಕು ಮೊದಲ. ಮತ್ತ ಅವನು ಕಡದಕ್ಕೆಂದ ನೀ ಎಲ್ಲಿ ಹೋಗವದಿ? ಅವ ಇರ್ಲಿಕ್ಕೆ ಒಂದ್
ಅವನ್ ಕಡ್ದ ನಾನು ಸೇರ್ ತೀರ್ಸ್ಕೊತಾನೆ.
ಅವ ಇರ್ಲಿಕ್ಕಂದ್ರ ಇಲ್ಲಿ ಯಾರು ಬದುಕುದಿಲ್ಲ. ಅವ ಯಾರ್ದಾನ ಗೊತ್ತ?
ದೇವ್ ದೇವ್ರ ನಾ ಅವ್ನ ಇಲ್ಲಿಕ್ಕೆ ನಾ ಯಾಕೆ ಬದುಕಂಗಿಲ್ಲ ಒಮರ.
ಅವ್ರ ಅಪ್ಪ ಅವ, ದೇವ್ರೇನತ್ತಿಲ್ಲ, ಅವ್ರ ಅಪ್ಪ ಅವ.
ಏ ಮರ, ನೀ ತಲಿ ತಲಿ ಕೆಡಿಸ್ಬೇಡ ಮೊದಲ, ನಾನು ತಲಿ ಕೆಡತಿ.
ನೀ ತಲೆ ಕೆಟ್ಟ ಹುಚ್ಚಾಗೆ ಬಂದಿ, ನನ್ ತಿರ ಹುಚ್ಚಿಡ್ದು ಹೋಗಿ ಯಾಕಡ್ರ. ಕಳ್ಕೊಂಡವನ್ನ ಹೆಂಡತಿನ ಹುಡುಕ್ಯಾಡಕ್ ಹೋದವನ ಅಪ್ಪ ಯಾರು ಹೋದತನ? ಹೆಂಡತಿನ ಕಳ್ಕೊಂಡವ ಯಾರು?
ಹೆಂಡತಿನ ಕಳ್ಕೊಂಡವ
ಯಾರ?
ಅವ ಹಿಂದಕ್ಕೆ ಅದು ತ್ರೇತಾಯುಗ ರಾಮ.
ಹಾ, ಗೊತ್ತಾತಿಲ್ಲ ಈಗ.
ಹಾ ರಾಮ ಅವ.
ಹೆಂಡತಿನ ಕಳ್ಕೊಂಡವ ರಾಮ, ಹುಡುಕ್ಯಾಡಕ್ ಹೋದವ ಹನುಮಂತ,
ಹಾ ಹುಡುಕ್ಯಾಡಕ್ ಹೋದವ. ಹಾ ಹನುಮಂತ ಅವಾಗ ಬಿಡೋದ. ಹಾ ಹಾ
ಹುಡುಕ್ಯಾಡಕ್ ಹೋದವ ಹನುಮಂತ. ಹನುಮಂತನ ಅಪ್ಪ ಯಾರ?
ಹನುಮಂತನ ಅಪ್ಪ ಇವ ವಾಯುದೇವ.
ಹಾ, ಕಳ್ಕೊಂಡವ ಹೆಂಡತಿನ ಕಳ್ಕೊಂಡವ ರಾಮ, ಹುಡುಕ್ಯಾಡಕ್ ಹೋದವ ಹನುಮ, ಹನುಮನ ಅಪ್ಪ ಯಾರು?
ವಾಯುದೇವ.
ವಾಯುದೇವ. ಇಲ್ಲೆಲ್ಲ ಬೀಸ್ತತ್ಲ ಗಾಳಿ, ಆ ಗಾಳಿ, ಆ ಗಾಳಿ ಜೋಡಿ ಇವತ್ತು ನೀನು ಇರ್ಬೇಕು, ನಾನು ಇರ್ಬೇಕು.
ಏನು
ಅದಿರ್ಲಿಕ್ಕೆ ನಾವು ಉಳಿತೇವನ?
ಹೇ
ಆ ಗಾಳಿ ಕಡೆ ಮನೆಗೆ ಹೋಗಿ.
ಏ ಗಾಳಿ ಹಂಗೆ ಕಡೆಕಾಕತ್ತು ಮರಮ್ಮ. ಕಳ್ಕೊಂಡವನ್ ಹೆಂಡ್ತಿನ ಹುಡ್ಕ್ಯಾಡಕ್ ಹೋದವನ ಅಪ್ಪನ
ಹಾ, ಅವನ ವಾಯುದೇವ.
ಬಾಯಿ
ಇಡೀ ವಿಶ್ವಕ್ಕೆ ಗಾಳಿ ಬೀಸುವ ಅವನ.
ಚಟದಕ್ಕೆ ಗಾಳಿ ಇಲ್ಲಿಕಂದ್ರ ನಾನು ಏನ್ ತಿನ್ಸಾಬಾಜ ಮರ.
ಅಲ್ಲಿ ಲಪಟಾಗಿದೆ ಏನಿದೆ?
ಅಕ್ಕಿ ನಾ ಊರಿಗೆ ಹೋಗಿದ್ನ್ಯಾ ಎರಡು ಮೂರು ದಿವಸ ಬೆಂಗಳೂರಿಗೆ, ಸ್ವಲ್ಪ ಹೆಂಡತಿ ಮ್ಯಾಗ ಸಂಶಯ ಇದ್ನ್ಯಾ.
ಹಾ ಹಾ ಹಾ
ಅದಕ್ಕೆ ಆಕಿ ಬಂದ ಕೂಡಲೇನ ಹೆಂಗೆ ಎಲ್ಲ ಆರಾಮದಿಲ್ಲ, ಮತ್ತೆ ಯಾರ ಮನೆ ಕಡೆ ಬಂದಿದ್ರು ಏನು ಏನು ಅಂದ ಕೂಡಲೇ ಆಕಿನ ಅನ್ಬೇಕು.
ಹಾ
ಯಾರೇನಿಲ್ಲ, ಒಬ್ಬ ಕೈ ಕೊಟ್ನಿ, ಒಬ್ಬ ಕಾಲು ಕೊಟ್ನಿ, ಇನ್ನೊಬ್ಬಗ ಅನ್ಯ ಗಾಬರಿಯಾಗಿ, ಇನ್ನೊಬ್ಬಗ ಏನಿಲ್ಲ ಮ್ಯಾಳಗಿ ಮ್ಯಾಗ ಅವ್ನ ಜೋಡಿ ಮಕ್ಕೊಂಡಿನಿ ಅಂದ್ಬಿಟ್ಲಪ್ಪ.
ಹಾ ಹಾ ಹಾ
ಮತ್ತು ನನಗೆ ಸಿಟ್ಟ ಬತ್ ಹೇಳ್ತೀನಿ.
ಈಗ ಒಂದು ಕಿಲೇರ್ ಆತ್ ನಿನಗೆ.
ಹಾಂ ಮ್ಯಾಳ್ಗಿ ಮ್ಯಾಗ ಮಕ್ಕೊಂದಂದ್ರೆ ವಾಯುದೇವ್ ಜೋಡಿ ಗಾಳಿ ಜೋಡಿ ಮಕ್ಕೊಂದ ತಪ್ಪೇನಿಲ್ಲ.
ಈಗ ನಿನಗೆ ಒಂದು ಕಿಲೇರ್ ಆತ ಮಕ್ಕೊಂದಾಳ. ಇನ್ನೊಂದು ಎರಡು ನಿನ್ನ ತಲೆ ಆಗುಳ್ದ ಹುಚ್ಚು ತಲೆ ಅದನ್ನೊಟ್ಟು ಕ್ಲಿಯರ್ ಮಾಡ್ತಾನೆ. ಕೈ ಕೊಟ್ಟನೆ ಅಂದ್ರೆ ಏನು ಗೊತ್ತೇನೆ?
ಕೈ ಕೊಟ್ಟ
ಬಳಗಾರ ಹೋಗಿ ಕೈ ಕೊಟ್ಟಾಗ ಅವ್ನ್ ಬಲಿ ಹಾಕ್ತಾನ.
ನಾ ಹೋದ ಬೈಡ್ಸ್ಕೊಂಡ ಆಕೆ. ಹಾಂ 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 ಹಾಂ
ಕೈ ಕೊಟ್ಟನ ಹೇಳ, ಕೈ ಕೊಟ್ಟನಂದ್ರ ಬಳಗಾರ ಹೋಗಿ ಕೈ ಕೊಟ್ಟಾಗ ಅವ್ನ್ ಬಲಿ ಹಾಕ್ತಾನ. ಇನ್ನು ಕಾಲು ಒಬ್ಬ ಕೊಟ್ಟನಂದ್ರ ಏನು ಗೊತ್ತನ?
ಹ್ಞೂ ಹ್ಞೂ ಅಯ್ಯೋ
ಅವ್ ಪತ್ತಾರ ಕಾಲುಂಗ್ರ ಕಾಲು ಕೊಟ್ಟಾಗ ಕಾ ಹಾಕ್ತಾನ ಕಾಲುಂಗ್ರ.
ಹಿಂಗ ಅರ್ಥ ಇಟ್ಟು ಹೇಳ ಆಕಿ.
ನೀನು ಹುಚ್ಚ ಅನ್ನೋದು ಪಕ್ಕ ತಿಳಿದೈತಿ, ನೀನು ಹುಚ್ಚದಿ ಅನ್ನೋದು ಪಕ್ಕ ತಿಳಿದೈತಿ.
ಏ ಮತ್ ಒಂದ್ ಮಾಡಕು ಯಾಡಾಕೈತಿ ದಗದದು. ಈಗ ಗೊತ್ತಾತ್ ನನಗೆ ಗೊತ್ತಾಗಲಿಲ್ಲ ಮರ.
ಏ ನೀನು ಎಂತ ಹುಚ್ಚು ಮರೇ,
ಏ ದೇವ್ರು ಬಂದಾಗ ಭೇಟಿ ಆಯ್ತು ನನಗೆ. ಇಲ್ಲಿ ಕದ್ರ ನಾ ಹುಚ್ಚ ಹುಚ್ಚ ಹಿಡಿದಿತ್ತು ನನಗೆ. ಮತ್ತೆ ಅವು ಅವು ಸಿಗತ್ತಿದ್ದಿಲ್ಲ, ನನಗೆ ಕಡಿದು ಹಾಕಿದ್ದಿಲ್ಲ.
ಹುಚ್ಚಿಡ್ದು ಅಡಿ ಅಡಿ ಹೋಗಿದ್ದೀನಿ ಇನ್ನ. ನೀನು ಮೊನ್ನೆ ನಿನಗೆ ಬಾ ಚಾ ಕುಡಿನು ಇದು ಮಾಡೋನು ಅತ್ತಿನ್ಲೆ, ಒಟ್ಟ ನಾನು ಹೆಂಡತಿ ಜೋನ್ ಹೆಂಡ್ತಿನ ಏನು ಕೌಲ್ ಮಾಡತ್ಲೆ. ಅವ ಅವಾಗ ನನಗೆ ನೀ ಸಂಶಯದ ಅನ್ನೋದು ಗೊತ್ತಾಗಿತ್ತ.
ಓಹೋ, ಇದು
ಹೆಣ್ಣಿನ ಅಷ್ಟು ಹಗರವಾಗಿ ತಿಳ್ಕೊಬಾರ್ದ. ನಿನ್ನ ಸೂಕ್ಷ್ಮ ಹೇಳ್ತೀನಿ ಕೇಳಿಲ್ಲಿ.
ಹ್ಮ್ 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 ಹೌದು
ಉಣ್ಣು ಅನ್ನನು ಒಂದು ಹೆಣ್ಣ, ಕುಡಿ ನೀರ್ನು ಒಂದು ಹೆಣ್ಣ, ದಿನ ನಿನ್ನ ಕೈಯಲ್ಲಿ ದುಡ್ಡು ಓಡಾಡ್ತಾವಲ್ಲ ಅದು ಹೆಣ್ಣ.
ಹೌದು ಹೌದು ಹೌದು
ಹೆಣ್ಣಂದ್ರೆ ಏನು ಈ ಜಗದ ಕಣ್ಣ.
ಹೌದು ಅದ.
ಹೆಣ್ಣಿನ ಅಟ್ಟು ಕೀಳಾಗಿ ಏನು ನೋಡ್ಲಾಯ್ತಿಲ್ಲ, ಅದನ್ನ ಇವತ್ತಿಗೆ ಬಿಟ್ಟು ಬಿಡು.
ಹ್ಮ್
ನಿನ್ನ ಮಾಡಿದ ತಪ್ಪು ನಿನ್ ಗರ್ವ ಆಗೈತಿ ಈಗ.
ಏ ಮತ್ ನನಗೆ ಈಗ ನೀ ಎಲ್ಲ ತಿಳಿಸಿ ಹೇಳಿಲ್ಲ ಮತ್ತೆ.
ಹಾ, ಹೋಗಿ ನಿನ್ನ ಹೆಂಡತಿ ಜೋಡಿ ನಾ ಮಾಡಿದ್ದು ಸಂಶಯ ಮಾಡಿದ್ದು ತಪ್ಪಾಗೈತಿ, ಆದ್ರೆ ನೀನೇ ದೊಡ್ಡಕೆನ್ನ ಹೆಂಡತಿಗೆ ಏನು ದೊಡ್ಡಕ್ಕೆಂದ್ರೆ ಒಂದು ಹೆಣ್ಣು ಹತ್ತು ತಿಳಿದನ್ನ, ಹೆಣ್ಣನ ಈ ಜಗದ ಕಣ್ಣ.
ಹ್ಮ್ ಅವ್ರ ಅದನ್ನ ಅವ್ರ ಅದನ್ನ ತಿಳ್ಕೊಬೇಕಲ್ಲ. ಆಯ್ತು, ಆಕಿ ಶಾಣಕ್ಕೆದಾಳ, ಶಾಣಕ್ಕೆದ ನನಗ ತಿಳಿಲಿಲ್ಲ.
ಶಾನೆಗೆದಾತ ನಿನ್ ಹುಚ್ಚಿಡ್ಸ್ಯಾಳ.
ಹಾಂ, ನನಗೆ ಈ ಮನೆ ತಿಪ್ಪಲಾಗ ಹೊಡೆದ್ಬಿಟ್ಟಾಳ ಆಕಿ.
ಹಾ, ಮತ್ತ
ಅಂದ್ರೆ ನೀವು ಏನಾಗೋದಿಲ್ಲ, ಹೊಳ್ಳಿ ಮನೆಗೆ ಬರ್ತಾನ ಆಕಿ ಗಾತ್ರ ಐತೆ ಅದು.
ಮತ್ತೆ ಯಾ ಎಲ್ಲಿ ಹೋದ್ರ ನಿನಗೆ ಗಾಳಿ ವಾಯು ಸಿಕ್ಕಾನ?
ಏ ಭಾಳ ಚಲೋ ಮಾಡಿದಪ್ಪ ಹೇಳಿದೆ.
ಆತು ಒಟ್ಟ ಇದನ್ನ ಬಿಡ, ಈ ಕೊಡ್ಲಿನ ಒಯ್ಬೇಡ ನೀ, ಇದನ್ನ ಕೊಡ್ಲಿನ ಇಲ್ಲೇ ಬಿಟ್ಟು ಹೋಗಿಬಿಡ, ಸುಮ್ಮ ಮನೆಗೆ ಹೋಗಿಬಿಡ, ಹೋಗಿ ನೀ ಇದನ್ನ.
ಏ ಬಿ ಆಯ್ತು, ಕೊಡ್ಲಿ ಮುಟ್ಟಂಗಿಲ್ಲ.
ಅಂತ ಹುಚ್ಚಿರ್ಬೇಕು. ಒಂದು ಹನೆ ನೋಡಿದ್ರು ತೆಂಗಿನ ಪರ್ಕಿ ಕಡಿದು ನನಗೂ ನೀವು ಬಲ್ದು ಇನ್ನು ವಾಯುದೇವನ ಕಡ್ಲ್ಯಾಕ ಹೊಂಟಾನತ್ತ. ಓ ನೀನು ಮಂಜಾಳ ಹುಲಿ.
ಏನ್ರಿ ಏನ್ರಿ ಕಡ್ದು ಬಂದ್ರೇನ್ರಿ ಅವನ?
ಹ್ಮ್
ನನ್ನ ಗಂಡ ದೊಡ್ಡ ಶೂರ, ಹೇಳಿ ಕೇಳಿ ಮತ್ತ ಅವ್ನ್ ಕಡ್ದು ಬಂದಿರಿ, ನಿಮ್ನೇನಾರ ಜೈಲಿಗೆ ಹೋದ್ ಹಾಕ್ತಾರಂತ ಕರ ಹೆದ್ರಾತೀರೇನ? ಒಟ್ಟ ಟೆನ್ಷನ್ ಆಗಕ್ ಹೋಗ್ಬೇಡ್ರಿ, ನಿಮ್ಗೆ ಯಾರು ಏನ್ ಮಾಡಕ್ಕಾಗಂಗಿಲ್ರಿ. ಹೇಳ್ರಿ, ಹೆಂಗ್ ಕಡ್ದ್ರಿ ಅವಂಗ?
ಭೂಮಿ ತೂಕದ ಹೆಣ್ಣ ಆ ಥರ ಸುಳ್ಳಲ್ಲ. ಹೆಣ್ಣು ಇಷ್ಟು ಶಾನೆ ಎಂಬುದು ನನಗೆ ಇವತ್ತು ಗೊತ್ತಾತ್ ನೋಡ್ರಿ. ನನ್ನ ಕಣ್ಣ ತೆರೆಸಿದ್ನಿ, ಎಲ್ಲ ಗೊತ್ತಿದ್ರು ನಾನು ಕೇಳ್ತಿಲ್ಲ ಕಡಿದೆ ಅಂತ ಹೇಳಿ. ಏ ನಾ ಅಲ್ಲ, ಆ ಪರಮಾತ್ಮ ಬಂದ್ರು ಅವನ್ ಕಡಿಯಕ್ಕಾಗೋದಿಲ್ಲ. ಹಾ ಖರೆ ತಲಿ ಭಾಳ ಓಡಿಸಪ್ಪ ನೀ. ನನಗ ಏನೇ ತಿಳಿಬಾರ್ದೆಲ್ಲ ತಿಳಿದೇ ಬಿಡ್ತು.
ಸುಮ್ಕೆ ನಾನು ಸಂಶಯ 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 ಕೂತ್ರು ನಿತ್ರು ಹೆಂಡತಿ ಮ್ಯಾಗ ಸಂಶಯ ಕಟ್ಟಿ ಹಾಳಾಗಿ ಹೊಂಟಿದ್ನಿ. ನನ್ನ ಕಣ್ಣ ತರಿಸಿದ್ನಿ.
ಎಲ್ಲಾ ಹೆಣ್ಮಕ್ಳು ಒಂದೇ ಥರ ಇರಂಗಿಲ್ರಿ, ಎಲ್ಲ ಒಂದೇ ಥರ ಇರಂಗಿಲ್ಲ. ಒಬ್ಬರ ಮನಸ್ಸು ಒಂಥರ, ಇನ್ನೊಬ್ಬರ ಮನಸ್ಸು ಒಂಥರ. ನಾ ನಿಮ್ ಜೋಡಿ ಎಷ್ಟು ಸಜ್ಜಾಗಿದ್ರು, ಎಷ್ಟು ಚಲೋ ಇದ್ರು ನೀವು ನನಗ ಮಾತಿಗೊಮ್ಮೆ ಸಂಶಯ, ಎದ್ನಿತ್ರ ಸಂಶಯ, ಕುಂದ್ರ ಸಂಶಯ, ನಾ ರೆಡಿ ಆದ್ರೂ ಸಂಶಯ, ಪ್ರತಿಯೊಂದಕ್ಕೂ ಸಂಶಯನ ಪರಿಹಾರ ಅಲ್ಲ.
ಇಲ್ಲ ಅಂಥವ್ರು ಇರ್ತಾರ, ಆದ್ರೆ ನೀ ಅಂತ ಅಲ್ಲ. ಆದ್ರ ನನಗೆ ಈ ಪಕ್ಕ ಅರ್ಥ ಆತ್ ನೋಡಪ್ಪ. ಎಷ್ಟು ಚಂದ ಹೇಳಿದ್ ನನಗೆ. ನನಗೆ ಮಳ್ಳಿಗೇನು ಅರ್ಥ ಆಗಲಿಲ್ಲ. ಅದ ಕಳ್ಕೊಂಡು ಹೋದವನ ಹೆಂಡತಿನ ಹುಡ್ಕ್ಯಾಡಕ್ ಹೋದವನ ಅಪ್ಪನ ನನಗೆ ಏನು ಭಾಳ ಸುಟ್ಟಾಗಿ ಹೋದ್ನೆ. ಆದ್ರೆ ನನಗೆ ಏನು ತಿಳಿಬೇಕೆಲ್ಲ ತಿಳಿತು. ಇನ್ ಮ್ಯಾಗೆ ಸಂಶಯ ಗಿಂಶಯ ಮಾಡಂಗಿಲ್ಲ ಏನು. ಹಾ, ನಾ ಯಾಕ ನಾ ಮನುಷ್ಯ ಒಮ್ಮೆ ತಪ್ಪಿನ ಅರಿವು ಆದ್ಮ್ಯಾಗ ಹೊಳ್ಳೆ ಆ ದಾರಿ ತುಳಿಯಂಗಿಲ್ಲ. ಹಾ,
ನಿಮ್ಗೆ ಅರ್ಥ ಆತಲ್ಲ, ಅಷ್ಟೇ ಸಾಕ್ರಿ ನನಗೆ.
ಏ ಅರ್ಥ ಆತು. ಯಾಕಂದ್ರ ನಾ ಏನ್ ತಿಳ್ಕೊಂಡು ಹೋಗಿದ್ದಿಲ್ಲ, ಎಲ್ಲ ಡೌನ್ ಆಗ್ಬಿಡ್ತು. ನಾ ಹೋಗಿದ್ದೆ ಬೇರೆ, ಅಲ್ಲಿ ಆಗಿದ್ದೆ ಬೇರೆ. ಮನುಷ್ಯ ಒಮ್ಮೆ ಅರಿವು ಆದ್ಮ್ಯಾಗ ಮತ್ತೆ ತಪ್ಪು ಮಾಡ್ತಾನೆ ಅಂದ್ರ.
ಇರ್ಲಿ, ಅದೆಲ್ಲ ತಲೆಗಿನ್ ಬಿಟ್ಕ ಅಡ್ಗೆ ಮಾಡೇನ್ರಿ, ಬರೀ ಊಟಕ್ಕೆ ಹಾಕೊಡ್ತೀನಿ.
ಏ ಬಾರ ನನ್ನ ರಾಣಿ, ಬಾ ಊಟ ಮಾಡೋಣ ಬಾ.